ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವದ ಅಂಗವಾಗಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳ ದಾಸೋಹ ಸಮಿತಿಯ ವತಿಯಿಂದ ಒಕ್ಕಲಿಗರ 12ನೇ ವರ್ಷದ ಅರವಂಟಿಕೆ ಕಾರ್ಯಕ್ರಮ ನಾಳೆ ಅದ್ದೂರಿಯಾಗಿ ನಡೆಯಲಿದ್ದು, 10,000ಕ್ಕೂ ಹೆಚ್ಚು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ.
ನಾಳೆ ನಡೆಯಲಿರುವ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮಿ ದಾಸೋಹ ಸಮಿತಿ ನಮ್ಮದು 12ನೇ ವರ್ಷ ನಡೀತಾ ಇದೆ. ಬಂದಂಥ ಭಕ್ತಾದಿಗಳಿಗೆ ಅವರೆಕಾಳು ಸಾರು, ಮುದ್ದೆ, ಪಾಯಸ, ಬೂಂದಿ, ಒಬ್ಬಟ್ಟು ಮತ್ತು ಬಾಳೆ ಎಲೆ ಊಟ. ಪ್ರತಿ ಯಾರು ಜನಾಂಗ ಭೇದ ಮಾಡದಲ್ಲೇ ಸರ್ವ ಜನಾಂಗಕ್ಕೂ ಊಟನ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಎಲ್ಲರೂ ಅಣ್ತಮ್ಮದಿರ್ತಾರ ನಾವಿಲ್ಲಿ ಬಹಳ ಸಂತೋಷವಾಗಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಂಜಾವಧೂತ ಸ್ವಾಮೀಜಿಗಳು ಬರ್ತಾಯಿದ್ದಾರೆ. ಆಮೇಲೆ ನಮ್ಮ ಚಂದ್ರಶೇಖರನಾಥ ಸ್ವಾಮೀಜಿಗಳು, ಸೌಮ್ಯನಾಥ ಸ್ವಾಮೀಜಿಗಳು, ನಿರ್ಮಲಾನಂದ ಸ್ವಾಮೀಜಿಗಳು ದಯಮಾಡಿ ಆಗಮಿಸ್ತಾ ಇದ್ದಾರೆ. ಇನ್ನು ಮುಖ್ಯ ಗಣ್ಯರು ಸಹ ಆಗಮಿಸ್ತಾರೆ.
ಎಷ್ಟು ಜನ ನಿರೀಕ್ಷೆ ಸರ್?
ನಾವು ಒಂದು 8ರಿಂದ 10 ಸಾವಿರ ಜನ ಬರುವಂಥ ನಿರೀಕ್ಷೆ ಇದೆ. ಪ್ರತಿ ವರ್ಷ 8ರಿಂದ 10 ಸಾವಿರ ಜನ ಊಟ ಮಾಡ್ತಾರೆ.
ಎಲ್ಲ ಸಿದ್ಧತೆ
ಸಿದ್ಧತೆ ಇದೆ. ಎಲ್ಲ ಫಿಲ್ಟರ್ ನೀರು ಕೊಡ್ತಾ ಇದ್ದೀವಿ, ಬಾಳೆ ಎಲೆ ಊಟ ಇದೆ, ವಾಟರ್ ಬಾಟ್ಲು ಎಲ್ಲ ವ್ಯವಸ್ಥಿತವಾಗಿ ಚೇರು, ಟೇಬಲ್ಲು, ಶಾಮಿಯಾನೆಲ್ಲ ಭಾಳ ವಿಜೃಂಭಣೆಯಿಂದ ನಡೀತದೆ. ಹಾಗಾಗಿ ದಯಮಾಡಿ ಭಕ್ತಾದಿಗಳು ಬಂದು ರಂಗನಾಥ ಸ್ವಾಮಿಯ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ನಾಳೆ ರಂಗನಾಥ ಸ್ವಾಮಿ ತೇರಿದೆ, ನಿಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಮಾಂಡವ್ಯ ಕುಟಿ ಶ್ರೀ ಮಾಗಡಿ ರಂಗನಾಥ ಸ್ವಾಮಿ ಕ್ಷೇತ್ರದ ಬ್ರಹ್ಮರಥೋತ್ಸವ ನಾಳೆ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿ ಎಲ್ಲ ಜನಾಂಗದ ವತಿಯಿಂದಲೂ ಕೂಡ ಅರವಂಟಿಕೆಗಳು ನಡೀತದೆ. ಸುಮಾರು ವರ್ಷಗಳಿಂದ ಅನ್ನ ಸಂತರ್ಪಣೆಗೆ ಹೆಸರಾಗಿರುವ ಮಾಗಡಿ ಶ್ರೀ ರಂಗನಾಥ ಸ್ವಾಮಿ ರಥೋತ್ಸವ ಸಂದರ್ಭದಲ್ಲಿ ಮಾಗಡಿ ಒಕ್ಕಲಿಗರ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರಿನಲ್ಲಿ ನಡೀತಿರುವ ಅರವಂಟಿಕೆಯು ಸುಮಾರು 11 ವರ್ಷಗಳಿಂದ ಈ 11 ವರ್ಷಗಳಿಂದ ನಡೆಸ್ಕೊಂಡು ಬಂದು ಈ ವರ್ಷ 12ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ. ಸುಮಾರು 8ರಿಂದ 10 ಸಾವಿರದವರೆಗೆ ಭಕ್ತಾದಿಗಳು ಇಲ್ಲಿ ಸ್ವಾಮಿಯ ರಂಗನಾಥ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಸೊ ಇನ್ನೂ ಹಲವಾರು ಅರವಂಟಿಕೆಗಳು ನಡೀತದೆ. ಆದರೆ ಈ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರಿನಲ್ಲಿ ನಡೀತಿರುವ ಅರವಂಟಿಕೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಮತ್ತು ನಾಳೆ ಸುಮಾರು 11:30ರಿಂದ 12:15, 12 ಗಂಟೆ 15 ನಿಮಿಷದವರೆಗೆ ಮಾಗಡಿ ಶ್ರೀ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೀತದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಾಗಡಿಯ ರಂಗನಾಥ ಸ್ವಾಮಿಯವರ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ರಥವನ್ನು ಎಳೆಯುವುದರ ಮೂಲಕ ಎಲ್ಲರೂ ಕೂಡ ರಂಗನಾಥ ಸ್ವಾಮಿಯ ಆಶೀರ್ವಾದವನ್ನು ಪಡ್ಕೋಬೇಕು. ಮತ್ತು ಎಲ್ಲ ಭಕ್ತರುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ವಿನಂತಿಸ್ತಾ ಇದ್ದೀವಿ.